ಉಘೆ ಉಘೆ ಮಲೆ ಮಹದೇಶ್ವರನೇ, ಉಘೆ ಉಘೆ ಕರುಣಾಮೂರ್ತಿಯೇ. ಶ್ರೀ Male Mahadeshwara ಸ್ವಾಮಿಯ ಪವಿತ್ರ ಭಕ್ತಿ ಕತೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಕ್ತಿ ಪ್ರಾರಂಭ. ಉಘೆ ಉಘೆ ಮಲೆ ಮಹದೇಶ್ವರನೇ, ಉಘೆ ಉಘೆ ಕರುಣಾಮೂರ್ತಿಯೇ. ಮಲೆಗಳ ನಡುವೆ ನೆಲೆಸಿರುವ, ಅರಣ್ಯವನ್ನೇ ಮಂದಿರವನ್ನಾಗಿ ಮಾಡಿಕೊಂಡ, ಭಕ್ತರ ಕಣ್ಣೀರನ್ನು ಅರಿಯುವ ಕರುಣೆಯ ಕಡಲಾದ ಶ್ರೀ Male Mahadeshwara ಸ್ವಾಮಿಗೆ ಕೋಟಿ ಕೋಟಿ ನಮಸ್ಕಾರಗಳು. ಮಲೆಗಳ ದೈವ. ಕನ್ನಡ ನಾಡಿನ ಪವಿತ್ರ ಭೂಮಿಯಲ್ಲಿ ಎತ್ತರದ ಮಲೆಗಳು, ದಟ್ಟವಾದ ಅರಣ್ಯಗಳ ನಡುವೆ ಒಬ್ಬ ದೈವ ವಾಸಿಸುತ್ತಾನೆ. ಅವನು ಅರಮನೆಯೊಳಗಿನ ದೇವರಲ್ಲ, ಅವನು ಐಶ್ವರ್ಯ ಬಯಸುವ ದೇವರಲ್ಲ, ಅವನು ಭಕ್ತಿಯ ಹೃದಯದಲ್ಲಿ ಮಾತ್ರ ನೆಲೆಸುವ ದೈವ. ಅವನೇ ಶ್ರೀ Male Mahadeshwara ಸ್ವಾಮಿ. ಅವತಾರದ ಕಥೆ. ಒಂದು ಕಾಲದಲ್ಲಿ ಧರ್ಮ ಕ್ಷೀಣವಾಗಿತ್ತು, ಅಧರ್ಮ ಹೆಚ್ಚಾಗಿತ್ತು. ಅಹಂಕಾರ, ಅನ್ಯಾಯ, ದೌರ್ಜನ್ಯ ಮಾನವರ ಬದುಕನ್ನು ಕತ್ತಲಗೊಳಿಸಿದ್ದವು. ಸಜ್ಜನರು ಶಿವನನ್ನು ಪ್ರಾರ್ಥಿಸಿದರು, ಕರುಣೆಯ ದೃಷ್ಟಿ ಹಾಕುವಂತೆ ಬೇಡಿಕೊಂಡರು. ಆಗ ಪರಮಶಿವನು ಕರುಣೆಯಿಂದ ಈ ಧರೆಗೆ ಇಳಿದನು. ಮಾನವ ರೂಪದಲ್ಲಿ ಮಲೆಗಳ ಕಡೆಗೆ ಬಂದನು. ಆ ದಿವ್ಯ ಅವತಾರವೇ ಶ್ರೀ Male Mahadeshwara ಸ್ವಾಮಿ. ಮಲೆ ಮೆಟ್ಟಿಲುಗಳ ಮಹಿಮೆ. ಮಲೆ ಮಹದೇಶ್ವರನ ಮೆಟ್ಟಿಲುಗಳು ಸಾಮಾನ್ಯ ಮೆಟ್ಟಿಲುಗಳಲ್ಲ, ಅವು ಭಕ್ತಿಯ ಪಥ. ಪ್ರತಿ ಮೆಟ್ಟಿಲು ಒಂದು ತ್ಯಾಗ, ಒಂದು ಸಹನೆ, ಒಂದು ನಂಬಿಕೆ. ಮೆಟ್ಟಿಲೇರಿದಂತೆ ಅಹಂಕಾರ ಕರಗುತ್ತದೆ, ಭಕ್ತಿ ಗಟ್ಟಿಯಾಗುತ್ತದೆ. ಕೊನೆಗೆ ಭಕ್ತನ ಹೃದಯದಲ್ಲೇ ದೈವದ ದರ್ಶನವಾಗುತ್ತದೆ. ದೈವ ಸಂದೇಶ. Male Mahadeshwara ಸ್ವಾಮಿ ಹೇಳುತ್ತಾನೆ, ಅಹಂಕಾರ ಬಿಟ್ಟು ಬಾ, ಕಪಟ ತೊರೆದು ಬಾ, ನಂಬಿಕೆ ಹಿಡಿದು ಬಾ, ನಿನ್ನ ಕೈ ನಾನು ಎಂದಿಗೂ ಬಿಡುವುದಿಲ್ಲ. ಭಕ್ತರ ಪಾಲಿನ ರಕ್ಷಕ Male Mahadeshwara ಸ್ವಾಮಿ ಭಕ್ತರಿಂದ ಧನ ಕೇಳುವುದಿಲ್ಲ, ವೈಭವ ಕೇಳುವುದಿಲ್ಲ. ಅವನು ಕೇಳುವುದು ಶುದ್ಧ ಮನಸ್ಸು, ಅಚಲ ನಂಬಿಕೆ. ಕಣ್ಣೀರು ಹಾಕಿ ಹೃದಯದಿಂದ ಪ್ರಾರ್ಥಿಸಿದರೆ ಅವನು ತಪ್ಪದೇ ಕಾಪಾಡುತ್ತಾನೆ. ಅಂತಿಮ ಪ್ರಾರ್ಥನೆ. ಮಲೆ ಮಹದೇಶ್ವರನೇ, ಕರುಣಾಮೂರ್ತಿಯೇ, ನಮ್ಮ ಬದುಕಿಗೆ ಬೆಳಕು ಕೊಡು, ಮನಸ್ಸಿಗೆ ನೆಮ್ಮದಿ ಕೊಡು, ಕುಟುಂಬಕ್ಕೆ ಶಾಂತಿ ಕೊಡು, ನಾಡಿಗೆ ಸಮೃದ್ಧಿ ಕೊಡು. ಉಘೆ ಉಘೆ ಮಲೆ ಮಹದೇಶ್ವರನೇ, ಉಘೆ ಉಘೆ ಕರುಣಾಮೂರ್ತಿಯೇ. ಭಕ್ತಿಯೊಂದಿಗೆ ಈ ಕಥೆಯನ್ನು ಕೇಳಿದ ನಿಮಗೆ ಧನ್ಯವಾದಗಳು. ಈ ಭಕ್ತಿ ಕಥೆ ನಿಮ್ಮ ಹೃದಯಕ್ಕೆ ತಲುಪಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ಇನ್ನೂ ಇಂತಹ ಶ್ರೀ Male Mahadeshwara ಸ್ವಾಮಿಯ ಭಕ್ತಿ ಕಥೆಗಳು, ಸ್ತೋತ್ರಗಳು ಮತ್ತು ಆಧ್ಯಾತ್ಮಿಕ ವಿಡಿಯೋಗಳನ್ನು ಪಡೆಯಲು Namma Bhakti Devru ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ಭಕ್ತಿಯ ಬೆಳಕನ್ನು ಹಂಚಿಕೊಳ್ಳಿ. Male Mahadeshwara ಸ್ವಾಮಿ ನಿಮ್ಮ ಬದುಕಿಗೆ ಶಾಂತಿ, ಆರೋಗ್ಯ ಮತ್ತು ನೆಮ್ಮದಿ ನೀಡಲಿ. ಉಘೆ ಉಘೆ ಮಲೆ ಮಹದೇಶ್ವರನೇ, ಉಘೆ ಉಘೆ ಕರುಣಾಮೂರ್ತಿಯೇ.
ಪ್ರಭವಾದಿ ಶ್ರೀ ವಿಶ್ವಾವಸು ಹೇಮಂತ.